Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೇಳ್ರಿ.
ನಾವು ಬಂದು ಇಲ್ಲಿ ಸುಮಾರು ಒಂದು 3-4 ದಿನದ ಈ ಘಟನೆ ನಡೀತಾ ಇದೆ. ಇಲ್ಲಿ 3-4 ದಿನ ಅಂದ್ರೆ ಇಲ್ಲಿ ಪಕ್ಕ ಅಧಿಕಾರಿ ಯಾರು ಏನು ಅಂತ ಕೇಳೋರಿಲ್ಲ, ಹೇಳೋರಿಲ್ಲ ಫಸ್ಟ್ ಆಫ್ ಆಲ್. ಸೊ ಫಸ್ಟ್ನೇ ದಿನ ಇಲ್ಲಿ ಬಂದಾಗ ನಾವು ಇಲ್ಲಿ ಸುಮಾರು ಒಂದು 700ರಿಂದ 800 ಟೋಕನ್ ಕೊಟ್ಟಿದ್ದಾರೆ ಇಲ್ಲಿ ಫಸ್ಟ್ ದಿನ. ಕೊಟ್ಮೇಲೆ ನೆಕ್ಸ್ಟ್ ಡೇ ಇಂದ ಇಲ್ಲಿ ಟೋಕನ್ ವ್ಯವಸ್ಥೆ ಪ್ರಕಾರ ತಗೊಂಡಿಲ್ಲ ಇವ್ರು.
ಎಲ್ಲ
ಇಲ್ಲಿ ಕಾಂಟಿ ಪ್ರಕಾರ ತಗೋಬೇಕಾಯ್ತು ಟೋಕನ್ ಪ್ರಕಾರ. ಫಸ್ಟ್ ದಿನ ಟೋಕನ್ ಕೊಟ್ಟಾರ. ಟೋಕನ್ ತಗೊಳೋ ಕೂಡ ರಾತ್ರಿ ಕೆಲವರು ಸುಮಾರು ಒಂದು 10 ಗಂಟೆ 10 ಗಂಟೆಯಿಂದ ಇಲ್ಲೇ ಮಕ್ಕಂಡಿದ್ದಾರೆ. ಯಾಕಂದ್ರೆ ಬೆಳಿಗ್ಗೆ ಟೋಕನ್ ಕೊಡ್ತಾರೆ ಅಂತ, ನಂಬರ್ ವೈಸ್ ಟೋಕನ್ ಕೊಡ್ತಾರೆ ಅಂತ ಇಲ್ಲೇ ಮಕ್ಕಂಡಾರ. ನೆಕ್ಸ್ಟ್ ಡೇ ಮಾರ್ನಿಂಗ್ ಟೋಕನ್ ಕೊಟ್ಟಿದ್ದಾರೆ. ಸುಮಾರು ಒಂದು 700 ಟು 800ವರೆಗೂ ಟೋಕನ್ ಕೊಟ್ಟಿದ್ದಾರೆ. ಟೋಕನ್ ಕೊಟ್ಟಾದ್ಮೇಲೆ ಮರುದಿನ ನಾವು ಟೋಕನ್ ಪ್ರಕಾರ ತಗೊಂಡಿಲ್ಲ ಲೈನ್ಗೆ. ಸೊ ಯಾರ್ಯಾರು ಫಸ್ಟ್ ಲೈನ್ಗೆ ಹೆಂಗ್ ಹೆಂಗ್ ಬಂದ್ರೆ ಹಂಗೆ ತಗೊಂಡ್ಬಿಟ್ಟಿದ್ದಾರೆ. ಆಯ್ತು, ಅದಾಯ್ತು. ಕಳೆದ ಅಂಬೇಡ್ಕರ್ ಜಯಂತಿ ದಿನ, ಅವತ್ತಿನ ದಿನ ಆಕ್ಚುಲಿ ಗೌರ್ಮೆಂಟ್ ಹಾಲಿಡೇ. ಅವತ್ತಿನ ದಿನ ಟೋಕನ್ ತಗೋಬಾರ್ದು ಇವ್ರು. ಅವತ್ತಿನ ದಿನ ಕೂಡ ಲೈಕ್ ಟೋಕನ್ ಪ್ರಕಾರ ತಗೊಂಡು ಲಾಗಿನ್ ಕೊಡಿಸಿ ಕಳಿಸಿದ್ದಾರೆ. ಅವತ್ತಿನ ದಿನ ಆಕ್ಚುಲಿ ಗೌರ್ಮೆಂಟ್ ರಜೆ ದಿನ ತಗೋಬಾರ್ದು. ಅವತ್ತು ಓಪನ್ ಮಾಡಿದ್ದಾರೆ. ಯಾರು ಓಪನ್ ಮಾಡಿಸಿದ್ರೆ ಗೊತ್ತಿಲ್ಲ. ಅದಾದ್ಮೇಲೆ ಫಸ್ಟ್ ದಿನ ಮೊನ್ನೆ 3 ದಿನ ಕೆಳಗಡೆ ಟೋಕನ್ ವಿತರಣೆ ಆದ್ಮೇಲೆ ನೆಕ್ಸ್ಟ್ ಡೇ ಇಂದ ಟೋಕನ್ ಪ್ರಕಾರ ತಗೊಂಡಿಲ್ಲ. ಯಾರ ಲೈನಿಗೆ ಬಂದ್ರೆ ಅವ್ರಿಗೆ ಕಳಿಸಿದ್ದಾರೆ. ಅದೆಲ್ಲ ಮುಗೀತು.
ಏನ್ ಟೋಕನ್ ಅಪ್ಪ ಅದು?
ಇವಾಗ ನೆಕ್ಸ್ಟ್ ಸರ್ವರ್ ಇಲ್ಲ ಅಂತ ಹೇಳ್ತಿದ್ದಾರೆ ಒಂದ್ 2-3 ದಿನದಿಂದ. ಸರ್ವರ್ ಇಲ್ಲ ಅಂತ ಹೇಳಿ ನಿನ್ನೆ ಕೂಡ ಸುಮಾರು 1 ಗಂಟೆಗೆ ಸರ್ವರ್ ಬಂದೈತೆ. ರಾತ್ರಿ ಎಲ್ಲ ಇಲ್ಲೇ ಇದಾರೆ ರೈತರು. 1 ಗಂಟೆ ಸರ್ವರ್ ಬಂದ್ಮೇಲೆ 1 ಗಂಟೆಯಿಂದ ಲಾಗಿನ್ ಕೊಟ್ಟು ಹೋಗಿದ್ದಾರೆ. ಮತ್ತೆ ಇವತ್ತು ಕೂಡ ಬೆಳಗ್ಗೆ ಮುಂಜಾಲಿದ್ದ ಇವಾಗಿನವರೆಗೂ ಸರ್ವರ್ ಇದ್ದಿಲ್ಲ. ಇವಾಗೆ ಸರ್ವರ್ ಬಂದಿದೆ, ಇವಾಗೆ ಸ್ಟಾರ್ಟ್ ಆಗಿದೆ. ಸೊ ಈ ತರ ಸಮಸ್ಯೆ ಇದೆ. ಇಲ್ಲಿ ಊಟದ ವ್ಯವಸ್ಥೆ ಸರಿಗಿಲ್ಲ. ಊಟ ಯಾರು ಊಟ ಮಾಡಾರಂತ ಕೇಳೋರು ಇಲ್ಲ. ನೀರಿನ ಸಮಸ್ಯೆ ಇಲ್ಲ.
ನೀರಿನ ವ್ಯವಸ್ಥೆ.
ಯಾರು ಹೇಳೋರು ಕೇಳೋರು.
ಅಲ್ಲ, ಏನ್ ಸಮಸ್ಯೆ ಅದ? ಏನ್ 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 ಎದಕ್ ಬಂದಿರಿ?
ಇದು ನೆಟ್ವರ್ಕ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಎದಕ್ ಬಂದಿರಿ ನೀವು?
ಸೊ ಜೋಳದ್ದು ಲಾಗಿನ್ ಮಾಡಕ್ ಬಂದೀವಿ.
ಜೋಳದ ಕರದ ಹಾ
ಅಂದ್ರೆ ಇಷ್ಟು ಜನದ ನಾವು ಆಲ್ರೆಡಿ GPS ಮಾಡಿಸಿರ್ತೀವಿ, ನಮ್ಮ ಹೊಲದಾಗ ಜೋಳ ಬೆಳೆದೀವಿ ಅಂತ.
ಹಾ
ಸೊ ಅದನ್ನ ಗೌರ್ಮೆಂಟಿಗೆ ಹಾಕಕ್ ಬಂದೀವಿ ನಾವಿಲ್ಲಿ. ಗೌರ್ಮೆಂಟ್ ಹಾಕಕ್ ಬಂದಾಗ ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ನೀರಿಲ್ಲ, ಊಟ ಇಲ್ಲ, ಇಲ್ಲಿ ಪಕ್ಕ ಅಧಿಕಾರಿ ಇಲ್ಲ. ಯಾರು ನೆಕ್ಸ್ಟ್ ಮಾಹಿತಿ ಏನ್ ಮಾಡ್ಬೇಕು ಇದಿಲ್ಲ ಅಂದ್ರೆ ಅದಕ್ಕೂ ಅಧಿಕಾರ ಇಲ್ಲ.
ನಮ್ಮ ಏನ್ ಕೇರ್ಲೆಸ್ಸೇ ಇಲ್ಲ.
ಈಗ ಏನಾಗ್ತದೆ, ಕೊಡ್ತಿದಾರ ಈಗ?
ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿನ್ನೆ ಕೂಡ ಒಂದ್ ರಾತ್ರಿ ಇದ್ಮೇಲೆ 1 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಕೂಡ ರಾತ್ರಿ ಎಲ್ಲ ಮಕ್ಕಂಡ್ಮೇಲೆ ಇಲ್ಲೇ ಮಕ್ಕಂಡಿದ್ರು ಕೂಡ ಇವಾಗ ಮತ್ತೆ ಇವಾಗಿಂದ ಸ್ಟಾರ್ಟ್ ಮಾಡಿದ್ರು. 1 ಗಂಟೆ ಆಗಿತ್ತು ಇವಾಗ. ರಾತ್ರಿಯಿಂದ ಇಲ್ಲೇ ಇದೀವಿ, ಮಾರ್ನಿಂಗ್ ಇಂದ ಕಾಯ್ಕೊಂತಾನೆ ಇದೀವಿ. ಇವಾಗ ಸ್ಟಾರ್ಟ್ ಮಾಡಿದ್ರು ಟೋಕನ್ ತಗೊಳಕ್ಕೆ.
ಸುಮಾರು 2-3 ದಿನದಿಂದ ಇಲ್ಲಿ ಬರ್ತಾ ಇದೀವಿ. ಹಗಲು ರಾತ್ರಿ ಬಂದ್ರು ಕೂಡ ಇಲ್ಲಿ ಲೈನ್ ನಿಂತ್ಕೊಂಡ್ರು ಕೂಡ ಕೆಲಸ ಆಗ್ತಾ ಇಲ್ಲ.
ಏನ್ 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 ಅದು, ಇದಕ್ ಬಂದ್ರಿ?
ಇದು ಜೋಳ APMC ಅಲ್ಲಿ GPS ಮಾಡ್ಸಕ್ ಬಂದಿದ್ವಿ.
ಅದೇ
ಆಲ್ರೆಡಿ ನಮ್ಮ ಹೊಲದಲ್ಲಿ GPS ಆಗಿರ್ತದೆ.
ನೋಂದಣಿ ಇದು ಇದಕ್ ಮಾಡಕ್ ಬಂದ್ರಿ, ನೋಂದಣಿ ಮಾಡ್ಸಕ್ ಬಂದ್ರ?
ನೋಂದಣಿ ಮಾಡ್ಸೋಣಕ್ ಬಂದ್ವಿ. ಸುಮಾರು ಬೆಳಿಗ್ಗೆ ರಾತ್ರಿ 10 ಗಂಟೆಗೆ ಬಂದ್ರೆ ಬೆಳಿಗ್ಗೆ 8 ಗಂಟೆಗೆ ಓಪನ್ ಆಗ್ತದೆ. 8 ಗಂಟೆಗೆ ಓಪನ್ ಆಗ್ತಂದ್ರೆ ಇವತ್ತು ನೆಟ್ವರ್ಕೇ ಬಂದಿಲ್ಲ, ಸರ್ವರು ಇದೇ ಇಲ್ಲ ಅಂತಂದ್ರೆ ನಮ್ದು ಯಾವುದೇ ಜವಾಬ್ದಾರಿ ಅದರಿಂದ ತಗೋತಾ ಇಲ್ಲ.
ಎಷ್ಟ್ ಜನ ವೇಟ್ ಮಾಡ್ತಿದ್ರಿ ಇಲ್ಲಿ?
ನೀವು 3 ದಿನದಿಂದ ವೇಟ್ ಮಾಡ್ತಿದ್ವಿ.
ಅಧಿಕಾರಿಗಳು ಏನಂತ ಕೇಳಿದ್ರೆ?
ಅಧಿಕಾರಿಗಳು ಏನು ನಮ್ಮ ಬಗ್ಗೆ ಗಮನಕ್ಕೆ ಬಂದಿಲ್ಲ ಅವರು. ಇಲ್ಲಿ ನೀರಿನ ವ್ಯವಸ್ಥೆ ಅಂತೂ ಕೇಳಂದೇ ಇಲ್ಲ.
ಈಗ ಸ್ಟಾರ್ಟ್ ಆಗಿದೆ ಈಗ?
ಈಗ ಸ್ಟಾರ್ಟ್ ಆಗಿದೆ, ಮುಂಜಾನೆ ಬೆಳಗ್ಗೆಯಿಂದ ಈಗ ಸ್ಟಾರ್ಟ್ ಆಗಿದೆ. 3 ದಿನ ಆಯ್ತು ಇಲ್ಲಿ ಅಲ್ಲಿ ಊರಿಗೆ ಹೋಗಿಲ್ಲ ನಾವು.
ಅವರು
ಒಂದಾಳು.
ಅಂದ್ರಾಳ ಅಂದಾಳ?
ಅಂದಾಳ.
ಎಷ್ಟು ಎಕರೆ ಹಾಕಿರಿ ಜೋಳ?
5 ಎಕರೆ.
5 ಎಕರೆ. ಈಗೇನು ಕೊಡ, ಈಗ ಇದನ್ನ ಕೊಡ್ತೀವಿ ಅಂದ್ರ ಚೀಟಿ?
ಇನ್ನು ಕೊಟ್ಟಿಲ್ಲ.
ಯಾರು ಬಂದಾರ ನಿಮ್ಗೆ ಇದಕ್ಕೆ?
ನಮ್ಮ ಮಗ ಬಂದ.
ಹಾ, ಬಂದನ. ಯಾಕೆ ಮಕ್ಕಂಬಿಟ್ರಿ?
ಸುಸ್ತಾಗೈತೆ.
ಸುಸ್ತಾಗಿದೆ. ರಾತ್ರಿಯಿಂದ ಕಾಯ್ದ್ರಿ ಅದು? ಎಷ್ಟು ದಿನದಿಂದ ಕಾಯ್ದ್ರಿ?
ಏನ್ರಿ?
ರಾತ್ರಿಯಿಂದ ಕಾಯ್ದ್ರಾ?
ಹೌದ್ರಿ.
ಹಾ, ಹೌದು. ಹೆಸರು ನಿಮ್ದು?
ರುದ್ರಪ್ಪ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.